Hi hello, welcome back to my channel Meera Kalyana. ಪುಟ್ಟ ನೋಡು, ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಎಲ್ಲಿಯೋ ಕೇಳುವ ಹಾಗೆ ಕೂಗಾಡಬೇಡ, ನಡಿ ಮೊದಲು ಮನೆಗೆ, ಆ ಮಗು ಇನ್ನೂ ತಿಂಡಿ ಕೂಡ ತಿಂದಿಲ್ಲ ಅಂತ ಹೇಳಿ ಏಜೆಗೆ ಜೋರು ಮಾಡಿ ಕಾರು ಹತ್ತಿ ಕುಳಿತವರನ್ನ ಕಂಡು ಏಜೆ ತನ್ನ ಕೈಯಿಂದ ತನ್ನ ಹಣೆಯನ್ನ ಚಚ್ಕೊಂಡು, ಅಲ್ಲ ಈ ಅಮ್ಮ ತಾವು ತಪ್ಪು ಮಾಡಿ ನಾನೇ ಏನೋ ದೊಡ್ಡ ತಪ್ಪು ಮಾಡಿರುವಂತೆ ನನಗೆ ಜೋರು ಮಾಡಿ ಇವ್ರ ಪಾಡಿಗೆ ಇವರು ಕಾರ್ ಹತ್ತಿ ಕುಳಿತ್ಬಿಟ್ರು ಅಂತ ಹಿಂದೆ ತಿರುಗಿ ಕಾರ್ ಡೋರ್ ಹಾಕಲು ಹೋದವನ ಕಣ್ಣು ಮೀರಾ ಕಡೆಗೆ ನೋಡಲು ಅವಳುಟ್ಟ ಸೀರೆ ಒದ್ದೆಯಾಗಿ ಅವಳ ಮೈಗೆ ಅಂಟಿಕೊಂಡು ಅವಳ ತನುವು ಎದ್ದು ಕಾಣ್ತಾ ಇತ್ತು. ಪ್ಲೀಸ್ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಳಿಗೆ ಮತ್ತಷ್ಟು ಮುದುರಿ ಕುಳಿತಿದ್ದ ಅವಳನ್ನ ಕಂಡು ತನ್ನ ಕೋಟ್ನ ಬಿಚ್ಚಿದವನು ಅದನ್ನು ಅವಳ ಮೇಲೆ ಹೊದಿಸಿ ಡೋರ್ ಹಾಕಿದವನು ತನ್ನ ಪಾಡಿಗೆ ತಾನು ಡ್ರೈವಿಂಗ್ ಸೀಟ್ನಲ್ಲಿ ಬಂದು ಕುಳಿತನು. ಮೀರಾ ಈ ನಡೆ ನಿಜವಾಗಿಯೂ ಆ ಏಜಿನ ನೋಡಿ ಆಶ್ಚರ್ಯದಿಂದ ಅವನ ಮುಖವನ್ನ ನೋಡುವಂತೆ ಮಾಡಿತ್ತು. ತನ್ನ ಮಗನ ಈ ಬದಲಾವಣೆಯನ್ನ ಕಂಡು ಹೇಮಾ ಅವರು ಕೂಡ ಅವರ ಮುಖದಲ್ಲಿ ಮುಗುಳ್ನಗೆಯನ್ನ ತಂದುಕೊಂಡರು. ಅವಳ ಮುಖದಲ್ಲಿ ಸುಸ್ತು ಎದ್ದು ಕಾಣ್ತಾ ಇರೋದು ಏಜೆಗೆ ಅರಿವಾಗಿ ನೀರಿನ ಬಾಟಲಿಯನ್ನು ತೆಗೆದುಕೊಂಡು ಅವಳ ಮಡಿಲಲ್ಲಿ ಇಟ್ಟವನು ಕಾರನ್ನ ವೇಗವಾಗಿ ಮನೆ ಕಡೆಗೆ ತಿರುಗಿಸಿದನು. ಅವಳ ಕೈಗೆ ನೀರಿನ ಬಾಟಲಿಯನ್ನು ಕೊಟ್ಟ ತನ್ನ ಮಗನನ್ನ ಕಂಡು ಮದುವೆ ಹೆಸರು ಹೇಳಿದ್ರೆ ಸಾಕು ಉರಿದು ಬೀಳ್ತಾ ಇದ್ದ ನನ್ನ ಮಗ ಇಂದು ಮೀರಾ ಕಡೆಗೆ ಅವನ ಮನವು ನಿಧಾನವಾಗಿ ಜಾರ್ತಾ ಇರೋದನ್ನ ಕಂಡು ಹೇಮಾ ಅವರ ಮನಸ್ಸಿಗೆ ನೆಮ್ಮದಿಯನ್ನ ತಂದಿತು. ವೇಗವಾಗಿ ಮನೆಯ ಮುಂದೆ ಬಂದು ಕಾರ್ನ ನಿಲ್ಲಿಸಿದ ಏಜೆ ಕಾರ್ನಿಂದ ಕೆಳಗೆ ಇಳಿದವನು ಮೀರಾ ಕಡೆಗೆ ಬಂದು ಕಾರಿನ ಡೋರ್ನ ತೆಗೆದು ಅವಳನ್ನ ಎತ್ತಿಕೊಳ್ಳಲು ಮುಂದೆ ಬಾಗಿದವನ, ಬೇಡ ಬೇಡ, ತೊಂದರೆ ಏನಿಲ್ಲ, ನಾನು ನಡ್ಕೊಂಡು ಬರ್ತೀನಿ ಅಂತಾಳೆ ಮೀರಾ ಅಂತ ಹೇಳ್ದವಳ ಕಡೆಗೆ ತಿರುಗಿ ನೋಡಲು ಅವನ ಆ ನೋಟಕ್ಕೆ ಹೆದರಿದ ಮೀರಾ ಉಸಿರನ್ನ ಬಿಡದೆ ಸುಮ್ಮನೆ ತಲೆ ತಗ್ಗಿಸಿ ಕುಳಿತುಕೊಂಡಳು. ಅವಳನ್ನ ಎತ್ಕೊಂಡು ಒಳಗೆ ಬಂದ ಮೀರಾ ಮೀರಾಳನ್ನ ಎತ್ಕೊಂಡು ಒಳಗೆ ಬಂದ ಏಜೆನ ಕಂಡು ನಿತ್ಯಳಿಗೆ ಆಶ್ಚರ್ಯವಾಯಿತು. ಮೀರಾನ ಎತ್ಕೊಂಡು ಬಂದ ಏಜೆ ಎಲ್ಲರ ಗಮನ ತನ್ನ ಮೇಲೆ ಇರೋದು ಅರಿವಾದ್ರೂ ಕೂಡ ಅವನಿಗೆ ಅದರ ಕಡೆಗೆ ಗಮನನೇ ಇರಲಿಲ್ಲ. ತನ್ನ ಪಾಡಿಗೆ ತಾನು ಅವಳನ್ನ ಎತ್ಕೊಂಡು ರೂಮಿಗೆ ಕರೆದುಕೊಂಡು ಬಂದವನೇ ಬಾತ್ರೂಮ್ ಹೊರಗೆ ಬಿಟ್ಟು ಅವಳ ಕೈಯಲ್ಲಿ ಒಂದು ಟವಲ್ನ ಕೊಟ್ಟು ಅವಳು ಬಾತ್ರೂಮ್ ಒಳಗೆ ಹೋಗಿ ಬಾಗಿಲು ಹಾಕೊಂಡ ನಂತರ ತನಗೆ ಬೇಕಾದ ಫೈಲನ್ನು ಹಿಡಿದು ಕೆಳಗೆ ಬಂದನು. ತಾನು ಹೇಮಾ ಅವರು ಹೇಮಾ ಅವರ ಬಳಿಗೆ ಬಂದ ಏಜೆ, ಅಮ್ಮ ನಾಳೆಯಿಂದ ಮನೆಗೆ ಕೆಲವು ಗಾರ್ಡ್ಗಳನ್ನು ನಿಮ್ಮನ್ನು ನೋಡಿಕೊಳ್ಳಲು ಕರೆದುಕೊಂಡು ಬರ್ತೀನಿ, ಮನೆಯಿಂದ ಆಚೆ ಎಲ್ಲೇ ಹೋಗಬೇಕು ಅಂದರೂ ಕೂಡ ಅವರೇ ನಿಮ್ಮನ್ನು ಕರ್ಕೊಂಡು ಹೋಗಿ ಬರ್ತಾರೆ ಎಂದು ಕೋಪದಿಂದ ಅವರ ಮುಖವನ್ನು ನೋಡಲು, ಈಗೇನಾಯಿತು ಅಂತ ಹೀಗೆ ಆಡ್ತಾ ಇದೀಯೇ ಪುಟ್ಟ? ಅಲ್ಲ ಕಣೋ, ನಾನು ಒಬ್ಬಳೇ ದೇವಸ್ಥಾನಕ್ಕೆ ಹೋಗೋಕ್ಕೂ ಕೂಡ ಆಗಲ್ವಾ ಈ ಮನೆಯಲ್ಲಿ ಅಂತ ತುಂಬಾನೇ ಭಾವುಕರಾಗಿ ಹೇಳಲು, ಅಮ್ಮ ಏನು ಹೀಗೆ ನಾಟಕ ಮಾಡಿಬಿಟ್ರೆ ನಾನು ಸುಮ್ಮನೆ ಇರ್ತೀನಿ ಅಂತ ಅಂದ್ಕೊಂಡಿದ್ದೀರಾ? ಅದು ನಿಮ್ಮ ತಪ್ಪು ಕಲ್ಪನೆ ಅಮ್ಮ, ನೀವು ಹಾಗೆ ತಿಳ್ಕೊಳ್ಳೇಬೇಡಿ. ನೀವೇನು ಹೇಳಿದರೂ ಅಷ್ಟೇ ಬಿಟ್ಟರೂ ಅಷ್ಟೇ, ನಿಮ್ಮ ವಿಷಯದಲ್ಲಿ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದೇ ಇಲ್ಲ. ನಿಮಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸಿದರೆ ನಂಗೆ ಹೇಳಿ, ಅದು ಯಾವುದೇ ಕೆಲಸ ಇದ್ದರೂ ಕೂಡ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಿಮಗಿಂತ ನನಗೆ ಯಾವುದೂ ಕೂಡ ಹೆಚ್ಚೇನಲ್ಲ ಅಮ್ಮ ಎಂದವನು ಫೈಲ್ನ ಹಿಡಿದು ಆಫೀಸ್ನ ಕಡೆಗೆ ಕಾರು ತಿರುಗಿಸಿದನು. ನಂತರ ಈ ಕಡೆ ಮೀರಾ ಟವಲ್ನ ತೆಗೆದುಕೊಂಡು ಹೊಕ್ಕ ಮೀರಾ ಏಜೆನ ಈ ಬದಲಾವಣೆಯನ್ನ ನಿಜಕ್ಕೂ ಕಂಡು ಆಶ್ಚರ್ಯ ತಂದಿತು. ಹಾಗೆ ಬಾಗಿಲಿಗೆ ಉಸಿರು ಬಿಗಿ ಹಿಡಿದು ನಿಂತವಳು ಅವನು ಹೊರಗೆ ಹೋಗಿದ್ದು ಅವನು ಬಾಗಿಲು ಹಾಕಿದ ಶಬ್ದದಿಂದ ಅರಿವಾಗಿ ನಿಟ್ಟುಸಿರನ್ನ ಬಿಟ್ಟಳು ಮೀರಾ. ತಾನು ಬಟ್ಟೆ ತೆಗೆದುಕೊಂಡು ಬಂದಿರದೇ ಇರೋದು ನೆನಪಾಗಿ ನಿಧಾನವಾಗಿ ಸ್ವಲ್ಪವೇ ಬಾಗಿಲನ್ನ ತೆಗೆದು ಮೊದಲು ತಲೆ ಹೊರಗೆ ಹಾಕಿ ಇಣುಕಿ ನೋಡಿದವಳು ಮತ್ತೊಮ್ಮೆ ಏಜೆ ಇಲ್ಲದಿರುವುದು ಖಚಿತಪಡಿಸಿಕೊಂಡು ಹೊರಗೆ ಬಂದಳು. ಬಟ್ಟೆ ತೆಗೆದುಕೊಂಡು ಸ್ನಾನ ಮುಗಿಸಿ ಫ್ರೆಶ್ ಆಗಿ ಕೆಳಗೆ ಬಂದಳು ಮೀರಾ. ನಂತರ, ಅರೆ ಏನಮ್ಮ ಮೀರಾ, ನೀನು ಅಷ್ಟೊಂದು ಸುಸ್ತಾಗಿದೆ, ರೂಮಿನಲ್ಲಿ ರೆಸ್ಟ್ ಮಾಡಬೇಕಿತ್ತು ಅಲ್ವಾ, ನಾನು ಅಲ್ಲಿಗೆ ತಿಂಡಿ ಕಳಿಸ್ತಾ ಇದ್ದೆ ಎಂದು ಆತಂಕದಿಂದ ರೂಪಾ ಅವರು ಹೇಳಲು, ರೂಪಮ್ಮ ನೀವು ಅಂದ್ಕೊಂಡಂತೆ ನನಗೆ ಏನೂ ಆಗಿಲ್ಲ, ಆಗಲೇ ಸ್ವಲ್ಪ ಮೈಕೈ ನೋವಿತ್ತು ಅಷ್ಟೆ ಎಂದವಳು ಅಡುಗೆ ಕೆಲಸಕ್ಕೆ ನಿಂತವಳ ಬಳಿಗೆ ಬಂದ ಹೇಮಾ ಅವರು ಅವಳ ಕೈಯನ್ನ ಹಿಡ್ಕೊಂಡು ಬಾ ಮೊದಲು ತಿಂಡಿ ತಿನ್ನು ಎಂದು ಬಲವಂತವಾಗಿ ಕೂರಿಸಿ ಅವಳಿಗೆ ತಿಂಡಿ ಬಡಿಸಿ ತಾನು ಕೂಡ ಅವಳ ಜೊತೆಗೆ ತಿಂಡಿ ತಿನ್ನಲು ಕುಳಿತರು ಹೇಮಾ ಅವರು. ಮೀರಾ ಈಗ ಅದೇನೋ ಕೆಲಸ ಇದ್ರೂ ಪರವಾಗಿಲ್ಲ, ನೀನು ಮಾಡುವ ಹಾಗಿಲ್ಲ, ಸುಮ್ಮನೆ ಹೋಗಿ ರೆಸ್ಟ್ ಮಾಡಬೇಕು ಅಷ್ಟೇ ಎಂದು ಗದರಿಸಲು, ಹೋಗಿ ಅಮ್ಮ, ಈಗ ನಾನು ರೆಸ್ಟ್ ಮಾಡುವಂತೆ ನನಗೆ ಏನೂ ಆಗಿಲ್ಲ, ನಾನು ನಿಮ್ಮ ಜೊತೆಗೆ ಅಡುಗೆ ಮಾಡಲು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಎಂದು ತಾನು ಕೂಡ ಹುಸಿಮುನಿಸು ತೋರಿಸಲು ಹೇಮಾ ಅವರು ನಗುತ್ತಾ, ನೀನು ಹೇಳಿದ್ದು ಎಲ್ಲಿ ಕೇಳ್ತೀಯ ಪುಟ್ಟ ಎಂದು ನಗುತ್ತಾ ತಿಂಡಿ ತಿಂದು ಮೇಲೆದ್ದರು. ಬೆಳಗ್ಗೆಯಿಂದ ಚೆನ್ನಾಗಿ ಓಡಾಡ್ಕೊಂಡಿದ್ದ ಮೀರಾಗೆ ಸಂಜೆಯಷ್ಟರಲ್ಲಿ ತಲೆ ಭಾರ, ಮೈಕೈ ನೋವು ಶುರುವಾಗಿತ್ತು. ಹೇಮಾ ಅವರು ಹಾಸ್ಪಿಟಲ್ಗೆ ಹೋಗಿ ಬರುವುದಾಗಿ ಕರೆದರೂ ಕೂಡ ಬರೀ ತಲೆನೋವಿದೆ ಅಮ್ಮ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರೆ ಸರಿ ಹೋಗುತ್ತೆ ಬಿಡಿ ಎಂದು ಕಾಫಿ ಕುಡಿದವಳು ರೂಮಿಗೆ ಬಂದಳು. ಏಜೆ ಬರುವ ಟೈಮ್ ಆಗಿದ್ರಿಂದ ಅವರು ಬಂದರೆ ನಾನಿನ್ನೆಲ್ಲಾರು ಮಲಗಿರೋದನ್ನ ನೋಡಿಕೊಂಡು ಎಲ್ಲಿ ಮತ್ತೆ ಕೋಪಿಸ್ಕೊಂಡ್ಬಿಡ್ತಾರೋ ಅಂತ ಅಂದ್ಕೊಂಡವಳು ಚಾಪೆ ಹಾಸ್ಕೊಂಡು ಕೆಳಗೆ ತಲೆ ದಿಂಬು ಇಟ್ಕೊಂಡು ತುಂಬ ತಲೆಗೆ ಫುಲ್ಲು ಬೆಡ್ಶೀಟ್ನ ಹೊತ್ಕೊಂಡು ಮಲಗಿದಳು. ಏಜೆ ಅಂದ ಮನೆಗೆ ಬಂದಾಗ ರಾತ್ರಿ ಏಳು ಮೂವತ್ತಾಗಿತ್ತು. ಕಾರಿನಿಂದ ಇಳಿದು ಒಳಗೆ ಬಂದವನ ಕಣ್ಣುಗಳು ಮೊದಲು ಹುಡುಕಿದ್ದು ಮೀರಾನೇ.
ಹಾಲ್ನಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಕುಳಿತು ಮಾತಾಡ್ತಾ ಕುಳಿತಿದ್ದರು. ಮೀರಾ ಮಾತ್ರ ಅಲ್ಲೆಲ್ಲೂ ಕಾಣಿಸ್ಲೇ ಇಲ್ಲ. ತನಗೇ ಅರಿವಿಲ್ಲದಂತೆ ಏಜೆ ಅವನ ಕಾಲುಗಳು ಅಡುಗೆ ಮನೆ ಕಡೆಗೆ ನಡೆಯಲು ಅವನು ಬಂದಿದ್ದು ಗಮನಿಸಿದ ಹೇಮಾ ಅವರು, ಅರೆ ಪುಟ್ಟ, ಯಾವಾಗ ಬಂದೆ? ಅದೇನೋ ಇವತ್ತು ನೀನು ಅಡುಗೆ ಮನೆ ಕಡೆಗೆ ಹೋಗ್ತಾ ಇದೀಯಾ ಎಂದು ಅವನ ಮುಖವನ್ನ ನೋಡಲು ಸಿಕ್ಕಿಬಿದ್ದ ಕಳ್ಳನಂತೆ ಆಗಿತ್ತು ಅವನ ಪರಿಸ್ಥಿತಿ. ತಕ್ಷಣವೇ ಅಮ್ಮ ಅದು ನೀರು ಕುಡಿಯಲು ಬಂದು ಅಂತ ಹೇಳಿ ಫ್ರಿಜ್ನಲ್ಲಿರುವ ನೀರಿನ ಬಾಟಲಿಯನ್ನ ತೆಗೆದುಕೊಂಡು ನೀರು ಕುಡಿದು ಬಾಟಲಿಯನ್ನ ಅಲ್ಲಿಯೇ ಇಟ್ಟವನು ತನ್ನ ರೂಮಿಗೆ ವಾಪಸ್ ನಡೆದನು. ಇದೇನಿದು, ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ, ಇವಳು ಮಾತ್ರ ಎಲ್ಲಿ ಹೋದ್ಲು ಎಂದು ಯೋಚಿಸ್ತಾ ರೂಮಿಗೆ ಬಂದವನ ಕಣ್ಣಿಗೆ ಚಾಪೆಯ ಮೇಲೆ ತಲೆಯ ತುಂಬ ಬೆಡ್ಶೀಟ್ ಹೊದ್ದು ಮಲಗಿದ್ದ ಮೀರಾ ಕಾಣಲು, ಇವಳೇನು ಇಷ್ಟು ಬೇಗ ಮಲಗಿಬಿಟ್ಟಿದ್ದಾಳೆ, ಏನಾಯ್ತು ಇವಳಿಗೆ, ಇನ್ನೂ ಸುಸ್ತು ಕಡಿಮೆ ಆಗಿಲ್ಲ ಅಂತ ಅನ್ಸುತ್ತೆ. ಅಲ್ಲ, ಹುಷಾರಿಲ್ಲ ಅಂದ್ರೆ ಮೇಲೆ ಮಲಗಬೇಕಿತ್ತು ಅಲ್ವಾ, ಯಾಕೆ ಹೀಗೆ ಮಲಗಿದ್ದಾಳೆ ಎಂದು ಯೋಚಿಸ್ತಾ ಬಟ್ಟೆ ಹಿಡಿದು ತನ್ನ ಪಾಡಿಗೆ ತಾನು ಬಾತ್ರೂಮ್ ಹೊಕ್ಕು ಫ್ರೆಶ್ ಆಗಿ ತಲೆ ಒರೆಸುತ್ತಾ ಹೊರಗೆ ಬಂದಾಗ ಹೇಮಾ ಅವರು ಮೀರಾ ಮತ್ತು ಪುಟ್ಟನ್ನ ಊಟಕ್ಕೆ ಕರೆಯಲು ರೂಮಿನೊಳಗೆ ಬಂದರು. ಪುಟ್ಟ ಬಾ, ಊಟ ಮಾಡು. ಮೀರಾ ಎಲ್ಲಿ? ತಲೆನೋವು ಕಡಿಮೆ ಆಯ್ತಾ ಅವಳಿಗೆ? ಎಲ್ಲಿ ಅವಳು ಎಂದು ಬೆಡ್ ಕಡೆ ನೋಡಲು ಬೆಡ್ ಪಕ್ಕದಲ್ಲಿ ಒಂದು ಚಾಪೆ ಹಾಸ್ಕೊಂಡು ಬೆಡ್ಶೀಟ್ನ ತಲೆಯ ತುಂಬ ಹೊತ್ಕೊಂಡು ಮಲಗಿದ್ದಳು ಮೀರಾ. ಮೀರಾ ಒಂದು ಚಾಪೆಯ ಮೇಲೆ ಮುದುಡಿ ಮಲಗಿರೋದನ್ನ ಕಂಡ ಹೇಮಾ ಅವರಿಗೆ ಮಗನ ಕಡೆಗೆ ತಿರುಗಿ ನೋಡಲು ಕೋಪದಿಂದ ಅವರ ನೋಟವನ್ನ ಅರ್ಥ ಮಾಡಿಕೊಂಡ ಏಜೆ ತಲೆ ತಗ್ಗಿಸಿ ಬಾಲ್ಕನಿಯಲ್ಲಿ ಬಂದು ನಿಂತನು. ಏಜೆ ಹಿಂದೆಯೇ ಬಂದ ಹೇಮಾ ಅವರು ಪುಟ್ಟ ಎಂದು ಮುಂದೆ ಮಾತನಾಡೋರು ಹೋದವರನ್ನ ತಡೆಯುತ್ತಾ, ಅಮ್ಮ ಈ ಮದ್ವೆ ಹೇಗೆ ಆಯ್ತು ಅಂತ ನಿಮ್ಗೆ ಗೊತ್ತೇ ಇದೆ ಅಲ್ವಾ, ಹಾಗಂತ ಎಂದು ಮುಂದೆ ಮಾತನಾಡಲು ತಡವರಿಸುತ್ತಾ ಸುಮ್ಮನೆ ನಿಂತವನ ಕಂಡು, ಹಾಗಂತ ಏನ್ ಮಾತನಾಡು ಹೇಳು, ಯಾಕೆ ಸುಮ್ಮನೆ ಅದೇ ನೋಡು, ಈ ಮದ್ವೆ ನನಗೋಸ್ಕರ ನನ್ನ ಸಂತೋಷಕ್ಕೆ ನೀನು ಒಪ್ಕೊಂಡಿದೀಯ, ಅದು ಇಲ್ಲ ಕೋಪದಲ್ಲಿ ತಾಳಿ ಕಟ್ಟಿದೆ ಅಷ್ಟೇ ತಾನೆ ಅಂತ ನಿನಗೆ ಮನಸ್ಸಲ್ಲಿದೆ. ಇದ್ರೂ ಸಹ ಬಲವಂತವಾಗಿ ಸಂಸಾರ ನಡೆಸುವಂತ ನಾನು ನಿನಗೆ ಹೇಳ್ತಾ ಇಲ್ಲ. ಅವಳನ್ನ ನಿನ್ನ ಹೆಂಡತಿ ಅಂತ ಒಪ್ಕೊಳ್ದೇ ಇದ್ರೂ ನನಗೆ ಚಿಂತೆ ಇಲ್ಲ ಕಣೋ. ಒಂದು ಹೆಣ್ಮಗು ಅಂತ ಕೂಡ ನೋಡದೆ ಒಂದು ಚಾಪೆ ಕೊಟ್ಟು ಅದರ ಮೇಲೆ ಮಲಗು ಅಂತ ಹೇಳಲು ಹೇಗೆ ಮನಸ್ಸು ಬರುತ್ತೆ ನಿಂಗೆ ಪುಟ್ಟ? ಈ ಮನೆಯಲ್ಲಿ ನೀನೊಬ್ಬನೇ ಇಲ್ಲ ಕಣೋ, ನಿನ್ನ ತಮ್ಮ ಮತ್ತು ಅವನ ಹೆಂಡತಿ ಕೂಡ ಇಲ್ಲೇ ಇದ್ದಾರೆ. ಇವತ್ತು ನಾನು ಬಂದ ಹಾಗೆ ನಿನ್ನ ತಮ್ಮ ಹರ್ಷ ಅಥವಾ ವಿದ್ಯೆ ಒಳಗಡೆ ಬಂದರೆ ನೀನು ಮನೆಗೆ ಹೊರಗೆ ಇರ್ತೀಯಾ? ಅವರು ಮನೆಯಲ್ಲಿ ಆಡೋ ಮಾತುಗಳನ್ನು ಎದುರಿಸ್ಬೇಕಾಗಿರೋದು ಪಾಪ ಆ ಹುಡುಗಿ. ನಾಳೆ ಈ ವಿಷಯ ಅವರ ಮನೆಯವರಿಗೂ ತಿಳಿದ್ರೆ ನಮ್ಮ ಬಗ್ಗೆ ಏನಂತ ತಿಳ್ಕೊಬೇಕು? ನೀ ಏನಾದ್ರು ಯೋಚಿಸಿದೀಯಾ? ನೋಡು, ನಿನಗೆ ಮನಸ್ಸಿಲ್ಲದಿದ್ರೂ ಅವಳ ಜೊತೆ ಸಂಸಾರ ನಡೆಸು ಅಂತ ಯಾರು ನಿನಗೆ ಬಲವಂತ ಮಾಡ್ತಾ ಇಲ್ಲ ಕಣೋ. ಅದು ನಿಮ್ಮ ಪರ್ಸನಲ್, ಆ ವಿಷಯದಲ್ಲಿ ತಲೆ ಹಾಕುವ ಅಧಿಕಾರ ನನಗೆ ಇಲ್ಲ. ಆದರೆ ನೋಡು ಪುಟ್ಟ, ಈ ಮನೆಯಲ್ಲಿ ಮಾತ್ರ ಅಲ್ಲ, ಈ ರೂಮ್ನಲ್ಲಿ ಕೂಡ ನಿನಗೆ ಎಷ್ಟು ಅಧಿಕಾರ ಇದೆಯೋ ಅವಳಿಗೂ ಕೂಡ ಅಷ್ಟೇ ಇದೆ.
ಎಂದವರು ಇಷ್ಟು ಹೇಳಿದ್ದಕ್ಕೆ ಬೇಸರವಾಗಿದ್ರೆ ಕ್ಷಮಿಸ್ಬಿಡು ಎಂದವರು ಮೀರಾ ಬಳಿಗೆ ಬಂದು ನಿಧಾನವಾಗಿ ಅವಳನ್ನು ಎಬ್ಬಿಸಲು ನಿಧಾನವಾಗಿ ಕಣ್ಣು ತೆರೆದವಳಿಗೆ ತನ್ನನ್ನು ನೋಡ್ತಾ ಇದ್ದ ಹೇಮಾ ಅವರನ್ನ ಕಂಡು, ಅಮ್ಮ ನೀವು ಅಂದಾಗ, ಸಾರಿ ಅಮ್ಮ, ಟ್ಯಾಬ್ಲೆಟ್ ತಗೊಂಡಿದ್ದಕ್ಕೆ ತುಂಬ ನಿದ್ದೆ ಬಂದ್ಬಿಡ್ತು ಎಂದು ಮೇಲೆ ಏಳಲು ಹೋದವಳನ್ನ ಮೀರಾ, ಯಾಕೆಷ್ಟು ಹೆದರೋದು ಪುಟ್ಟ ನೀನು, ನಿಧಾನ ಹೋಗು, ಫ್ರೆಶ್ ಆಗಿ ಬಾ, ಊಟ ಮಾಡೋಣ ಎಂದವರ ಮಾತಿಗೆ ನಿಟ್ಟುಸಿರನ್ನ ಬಿಟ್ಟ ಮೀರಾ ನಿಧಾನವಾಗಿ ಮೇಲೆದ್ದು ಟವಲ್ನ ಹಿಡಿದು ಫ್ರೆಶ್ ಆಗಲು ಬಾತ್ರೂಮ್ಗೆ ಹೋದವಳನ್ನ ಕಂಡು ಮೇಲೆದ್ದು ಹೇಮಾ ಅವರು ದೇವಸ್ಥಾನದಲ್ಲಿ ಏಜೆ ಮೀರಾ ಜೊತೆಗೆ ನಡೆದುಕೊಂಡ ರೀತಿಯ ನೆನಪಾಗಿ, ಇಲ್ಲ ನನ್ನ ಪುಟ್ಟ ಈಗಷ್ಟೇ ಅವಳ ವಿಷಯದಲ್ಲಿ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಕರಗ್ತಾ ಇರೋದು ಅರಿವಾಗ್ತಾ ಇದೆ. ಹಾಗಾಗಿ ಹೆಚ್ಚು ಯೋಚಿಸಲು ಹೋಗದೆ ನನ್ನ ಮಗ ಮೀರಾನ ಒಪ್ಕೊಂಡೇ ಒಪ್ಕೊಳ್ತಾನೆ, ನನಗೆ ಇವತ್ತು ಆ ನಂಬಿಕೆ ಬಂತು ಎಂದು ನಿಟ್ಟುಸಿರನ್ನ ಬಿಟ್ಟವರು ರೂಮಿನಿಂದ ಆಚೆ ಬಂದು ಕೆಳಗೆ ನಡೆದರು. ಈ ಕತೆ ಮುಂದುವರಿಯುವುದು. ದಯವಿಟ್ಟು ನಿಮಗೆ ಈ ಕತೆ ಇಷ್ಟ ಆಗ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಮಾಡುವ ಸಬ್ಸ್ಕ್ರೈಬ್ ಮುಂದೆ ಮುಂದೆ ಹೊಸ ಕತೆಗಳನ್ನು ಹಾಕಲು ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.